ಬೆಳಿಗ್ಗೆ ನಾನು ಆರೂವರೆಗೆ ಹಲಸೂರು ಕೆರೆಯ ವಾಕಿಂಗ್ ಅಸೋಸಿಯೇಷನ್ ವಾಕಿಂಗ್ ಮಾಡ್ತಾ ಇರೋರು ಎಲ್ಲರನ್ನೂ ಕೂಡ ಭೇಟಿಯಾಗಿ ಕೆಲವು ಕಾಲ ನಾವು ಆಸ್ಬನ್ ರೋಡು ಕೆಲವು ಮೂರ್ನಾಲ್ಕು ಬೂತ್ಗಳ ಒಂದು ಪಾದಯಾತ್ರೆಯನ್ನು ಮಾಡಿದ್ವಿ. ಈಗ ಹಲಸೂರು ಸೇವ ಸೋಮೇಶ್ವರ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಇವಾಗ ಒಂದು ರೋಡ್ ಶೋವನ್ನು ಮಾಡಲಿಕ್ಕೆ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ನಮಗೆ ಬೆಳಿಗ್ಗೆ ಪಾರ್ಕಲ್ಲಿ ಹೋದಾಗ ಕೂಡ ಒಳ್ಳೆಯ ಒಂದು ಜನರು ರೆಸ್ಪಾನ್ಸ್ ಇತ್ತು. ಖಂಡಿತವಾಗ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿನ ಮತ್ತೆ ಅಧಿಕಾರಕ್ಕೆ ತರ್ತೀವಿ ಅನ್ನೋ ಒಂದು ಎಲ್ಲವನ್ನು ಕೂಡ ಹೇಳ್ತಾ ಇದ್ರು ಜನ. ಬಹಳ ಸಂತೋಷದ ಕೇಂದ್ರ ಸರ್ಕಾರದ ಸಾಧನೆಗಳ ಬಗ್ಗೆ ಹೇಳಿದಾಗ ಜನರು ಖುಷಿಯಾಗಿದ್ದಾರೆ. ನಾವು ಕೊಟ್ಟಂತ ಪಾಂಪ್ಲೆಟ್ನ ಕೊಟ್ರೆ ಜನ ಅಲ್ಲೇ ಸೈಡಲ್ಲಿ ಕೂತ್ಕೊಂಡು ಬೆಂಚ್ಗಳ ಮೇಲೆ ಕೂತ್ಕೊಂಡು ನಾವು ಎರಡನೇ ಸತಿ ಆ ಕಡೆ ಬಂದಾಗ ಓದ್ತಾ ಇರೋದು ನೋಡಿದ್ರೆ ನಂಗೆ ನಿಜವಾಗ್ಲೂ ಕೂಡ ನಿಜವಾಗ್ಲೂ ಎಷ್ಟು ನಂಬಿಕೆ ಇದೆ ನರೇಂದ್ರ ಮೋದಿ ಅವರ ಒಂದು ಸರ್ಕಾರದ ಮೇಲೆ ಅಂತೇಳಿ ನನಗೆ ಖುಷಿ ಆಯಿತು. ಯಾಕೆಂದ್ರೆ ನಾವು ಕೊಟ್ಟು ಬರ್ತೀವಿ ಪಾಂಪ್ಲೆಟು, ಅವ್ರು ಅದನ್ನ ಕೂತ್ಕೊಂಡು ಓದ್ಕೊಂಡು ಕೂತಿರ್ತಾರೆ. ಕೂತ್ಕೊಂಡಿದ್ದು ನಮ್ಮನ್ನ ಮತ್ತೆ ತಿರುಗಿ ಕೇಳ್ತಾರೆ, ಸರ್ ಒಳ್ಳೆ ಕಾರ್ಯಗಳಾಗಿದ್ದಾವೆ, ಖಂಡಿತವಾಗ್ಲೂ ಕೆಲವು ನಮಗೆ ಗೊತ್ತಾಗಿರ್ಲಿಲ್ಲ, ಈ ಪಾಂಪ್ಲೆಟ್ ಇಂದ ಗೊತ್ತಾಯ್ತು ಅಂತ ಕೂಡ ಎಲ್ಲ ಹೇಳ್ತಾರೆ. ಇವತ್ತು ದೇಶದಲ್ಲಿ ಮತ್ತೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅಂತ ನನಗನ್ಸುತ್ತೆ ಈ ದೇಶದ ಜನ ತೀರ್ಮಾನವನ್ನು ಮಾಡಿದ್ದಾರೆ. ಕಾಂಗ್ರೆಸ್ಸಿನ ಬಗ್ಗೆ ಜನಕ್ಕೆ ಸಂಪೂರ್ಣವಾದ ಒಂದು ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ. ಮೊನ್ನೆ ಅವರು ಕೊಟ್ಟಂತ ಮ್ಯಾನಿಫೆಸ್ಟೋ ಅಲ್ಲಿ ಜನ ನಮ್ಮನ್ನ ಇವತ್ತು ಬೆಳಿಗ್ಗೆ ಕೇಳಿದ್ರು, ಏನ್ ಸರ್ ಕಾಂಗ್ರೆಸ್ ಅವರು ಒಂದು ಮ್ಯಾನಿಫೆಸ್ಟೋ ಕೊಡ್ತಾರೆ, ಅವ್ರಿಗೇನ ಮಾನ ಮರ್ಯಾದೆ ಇದೆಯಾ? ಅವರು ಐನೂರ ನಲವತ್ತ್ ಮೂರು ಸೀಟಲ್ಲಿ ನೂರೈವತ್ತು ನೂರ ಎಪ್ಪತ್ತು ಸೀಟ್ ಕೂಡ ಕಂಟೆಸ್ಟ್ ಮಾಡೋದಿಲ್ಲ. ಅವ್ರು ಯಾವ ಒಂದು ಆಧಾರದ ಮೇಲೆ ಈ ಒಂದು ಆ ಪ್ರಣಾಳಿಕೆಯನ್ನು ಕೊಡ್ತಾರೆ, ಅವ್ರಿಗೆ ಯಾವ ಅಧಿಕಾರ ಇದೆ ಹಾ ಅಂತ ಹೇಳಿ ಈ ಥರ ಜನಗಳನ್ನ ಮೋಸ ಮಾಡಬಾರ್ದು ಕಾಂಗ್ರೆಸ್ ಅವರು. ನಾವು ಖಂಡಿತವಾಗ್ಲೂ ಕೂಡ ಈ ಮ ಕಾಂಗ್ರೆಸ್ ಮೋಸದ ಬಲೆಗೆ ನಾವು ಬೀಳೋದಿಲ್ಲ. ನಾವು ಖಂಡಿತವಾಗ್ಲೂ ಬಿ ಜೆ ಪಿಗೆ ಮತ ಹಾಕ್ತೀವಿ. ನೀವು ಒಳ್ಳೆಯ ಒಂದು ಕೆಲಸಗಳನ್ನು ಮಾಡಿದ್ದೀರಿ. ನಾನು ನಮ್ಮ ನಾನು ಈ ಒಂದು ಸಬರ್ಬನ್ ರೈಲ್ ತಂದಂಥದ್ದು ಬೆಂಗಳೂರಿಗೆ, ನಾನು ಪ ಪ್ರಯತ್ನಗಳು, ಮೆಟ್ರೋ ಒಂದು ಎಕ್ಸ್ಪ್ಯಾನ್ಷನ್ನು, ಸ್ಮಾರ್ಟ್ ಸಿಟಿಯಲ್ಲಿ ಶಿವಾಜಿನಗರದಲ್ಲಿ ಶಾಂತಿನಗರದಲ್ಲಿ ಸಾವಿರ ಕೋಟಿ ರೂಪಾಯಿ ಕೆಲಸ ಆಗಿರುವಂಥದ್ದನ್ನ ಎಲ್ಲವನ್ನು ಹೇಳಿದ್ದೀನಿ. ಜನ ಖುಷಿಯಾಗಿದ್ದಾರೆ, ಬಿ ಜೆ ಪಿಗೆ ಓಟ್ ಹಾಕ್ತಾರೆ.
ನಿನ್ನೆ ಕೂಡ ನಿಮ್ಮ ಬಿಜೆಪಿಯ ಮ್ಯಾನಿಫೆಸ್ಟೋ ಬಿಡುಗಡೆ ಆಗಿದೆ. ಒಂದಷ್ಟು ಉತ್ತಮವಾದಂಥ ಒಂದಷ್ಟು ಆ, ಆ, ಆ ಯೋಜನೆಗಳನ್ನ ತರುವಂಥ ನಿಟ್ಟಿನಲ್ಲಿ ಪ್ಲಾನ್ಗಳಾಗಿದೆ. ಜನ ಏನ್ ಹೇಳ್ತಾರೆ ಸರ್? ತಿಳು ತ- ತಲುಪಿಸ್ತಾ ಇದ್ರೆ ಹೇಗೆ ಜನಕ್ಕೆ?
ಜನಕ್ಕೆ ನಮ್ಮ ಮ್ಯಾನಿಫೆಸ್ಟೋನು ಓದ್ತಾ ಇದ್ದಾರೆ, ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಓದ್ತಾ ಇದ್ದಾರೆ. ನಮ್ಮ ಮ್ಯಾನಿಫೆಸ್ಟೋ ನೋಡಿ, ನಾವು ಎರಡು ಸಾವಿರದ ಹದಿನಾಲ್ಕಲ್ಲಿ ಹತ್ತೊಂಬತ್ತರಲ್ಲಿ ನಮ್ಮ ಮ್ಯಾನಿಫೆಸ್ಟೋಲ್ಲಿ ಏನು ಹಾಕಿದ್ವು ನಾವೆಲ್ಲವನ್ನು ಕೂಡ ನಾವು ಕೆಲಸಗಳನ್ನು ಮುಗಿಸಿದ್ದೀವಿ. ಅದು ಆರ್ಟಿಕಲ್ ತ್ರೀ ಸೆವೆಂಟಿ ಇರ್ಬೋದು, ರಾಮ ಮಂದಿರ ಇರ್ಬೋದು, ಜನರಿಗೆ ಏನೇನು ಅನುಕೂಲ ಆಗಬೇಕಿತ್ತು ಆ ಕಾರ್ಯಗಳು ಎಲ್ಲವನ್ನು ಮುಗಿಸಿದ್ದೀವಿ. ಆದರೆ ಕಾಂಗ್ರೆಸ್ ಅವರು ನೋಡಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಗೆ ಇನ್ನೂರ ಅರವತ್ತ ಮೂರು ಸೀಟ್ ಬಂತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸೀಟ್ ಬಂತು. ಈಗ ನಿಮ್ಮ ಮಾಧ್ಯಮಗಳ ಒಂದು ಸಮೀಕ್ಷೆಯ ಪ್ರಕಾರ ನಾನ್ನೂರಕ್ಕೂ ಹೆಚ್ಚು ಎನ್ ಡಿ ಎ ಸೀಟುಗಳು ಬರ್ತದೆ ಅಂತ ಹೇಳ್ತಾರೆ. ಕಾಂಗ್ರೆಸ್ ಎರಡು ಸಾವಿರದ ಹದಿನಾಲ್ಕಲ್ಲೂ ಕೂಡ ಪ್ರಿನ್ಸಿಪಲ್ ಅಪೋಸಿಷನ್ ಲೀಡರ್ ಆಗಲಿಲ್ಲ ಯಾರು, ಹತ್ತೊಂಬತ್ತರಲ್ಲೂ ಆಗಲಿಲ್ಲ. ಈಗ ನನಗೆ ಗೊತ್ತಿರೋ ಹಂಗಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಸೀಟ್ ಮೇಲೆ ದೇಶದಲ್ಲಿ ಬರೋಲ್ಲ. ಖಂಡಿತವಾಗ್ಲೂ ಕೂಡ ಜಾ ಕಾಂಗ್ರೆಸ್ ಒಂದು ಮುಳುಗುತ್ತಿರುವ ಹಡಗು ಅಂತೇಳಿ ಈ ದೇಶದಲ್ಲಿ ನಾನು ಹೇಳ್ತೀನಿ.
ಪ್ರಧಾನಿಗಳು ಇಪ್ಪತ್ತನೇ ತಾರೀಕು ಅಥವಾ ಇಪ್ಪತ್ತೊಂದನೇ ತಾರೀಕು ಬೆಂಗಳೂರಿಗೆ ಬರೋಂಥ ಸಾಧ್ಯತೆ ಇದೆ. ಆ, ಹೇಗೆ ಪ್ಲ್ಯಾನ್ಗಳೇನಾದರೂ ಇದೆಯಾ? ಹೇಗೆ ನಿಮ್ಮ ಕ್ಷೇತ್ರದಲ್ಲೂ ಓಡಾಟ ಮಾಡುವಂಥದ್ದು?
ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಬಿ ವೈ ವಿಜಯೇಂದ್ರ ಅವರು ಮತ್ತು ನಮ್ಮ ಬೇರೆ ರಾಧಾ ಮೋಹನ್ ಸಿಂಗ್ ಅವರು ಎಲ್ಲರೂ ಕೂಡ ಒಂದು ಮೀಟಿಂಗನ್ನು ತಗೊಂಡ್ರು. ಇಪ್ಪತ್ತನೇ ತಾರೀಕು ನರೇಂದ್ರ ಮೋದಿ ಅವರು ಸಂಜೆ ನಾಲ್ಕು ಗಂಟೆಗೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಅದಾದಮೇಲೆ ದೇವನಹಳ್ಳಿಗೆ ಹೋಗುವಂಥ ಕಾರ್ಯಕ್ರಮನೂ ಇದೆ. ಬಹಳ ನಮ್ಮ ಕಾರ್ಯಕರ್ತರು ಉತ್ಸಾಹದಿಂದ ಇದ್ದಾರೆ, ಅವ್ರನ್ನ ನೋಡಬೇಕು ಅಂತೇಳಿ. ಬಹಳಷ್ಟು ಮತದಾರರು ನಮ್ಮ ಹತ್ರ ಇವತ್ತು ಬೆಳಿಗ್ಗೆ ವಾಕಿಂಗಲ್ಲೂ ಕೂಡ ನನಗೆ ಕೇಳ್ತಾರೆ, ಪಾಸ್ಗಳೇನಾನ ಇದೆಯಾ, ಮುಂದೆ ನಿಂತು ಆದಷ್ಟು ಬಹಳ ಮುಂದೆ ಮೋದಿ ಅವ್ರನ್ನ ನಿಂತು ನಾವು ನೋಡೋಕ್ಕೆ ಅವಕಾಶ ಇದೆಯಾ ಅಂತ ಹೇಳಿ ಬಹಳ ಉತ್ಸಾಹದಿಂದ ಕೇಳ್ತಾ ಇದ್ದಾರೆ. ನನಗೂ ಕೂಡ ಖುಷಿ ಆಯಿತು, ಪಾಸ್ಗಳಿದ್ರೆ ಖಂಡಿತವಾಗ್ಲೂ ಕೊಡ್ತೀವಿ ಅಂತೇಳಿ. ನಮ್ಮ ಕಾರ್ಯಕರ್ತರು ಲಕ್ಷಾಂತರ ಜನ ಸಂಖ್ಯೆಯಲ್ಲಿ ಮತ್ತು ಮತದಾರರು ಅವತ್ತು ಸೇರ್ತಾರೆ ಅನ್ನೋ ವಿಶ್ವಾಸ ನಮಗೆ.